ಚಾಲು ಮಾಡ.
ಕಿಲೋ.
ಮಾಡಿದಿ ನೋಡ್ರಿ. ಇಲ್ಲಿ ನಿಂತಿ ನಾನು. ಇಲ್ಲೇ ಒಂದ್ ಹೆಜ್ಜಾಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬರಕ್, ಒಂದ್ ಹೆಜ್ಜಾಗ ಆ ಕಡೆ ಹಿಂದಕ್ಕರ ಅಲ್ಲಿ ಮುಂದಕ್ಕರ ಅಲ್ಲಿ ಬರಕಾತಂದ್ರ ನೆಟ್ ಎಮರ್ಜೆನ್ಸಿ ಅಂತ, ಎಮರ್ಜೆನ್ಸಿ ಕಾಲ್ ಓನ್ಲಿ ಅಂತ ಬರ್ತೈತ್ರಿ. ನಂದಂತ್ರಿ ಈಗ ಮನಿ ಒಳಗ ಒಟ್ಟ ಕಾಲ್ ಬರೋವನು ಇಲ್ಲ, ಹೋಗೋವನು ಇಲ್ಲ, ಏನೂ ಇಲ್ಲ ನೋಡ್ರಿ. ಹಂಗಾಗಿ ಇಲ್ಲಿ ಹೊರಗೆ ಬಂದ್ರ ಸ್ವಲ್ಪ ಕಾಲ್ಗಳು ಹೋಗ್ತಾವ, ಯಾರು ಬರೋ ಫೋನ್ ಬರ್ತಾವ, ಹೋಗೋ ಫೋನ್ ಹೋಗ್ತಾವ. ಮನಿ ಒಳಗೆ ನಾವ್ ಮೊಬೈಲ್ ಇಟ್ಟಂಗೆ ಒಟ್ಟೆ ಏನು ಬರಂಗಿಲ್ಲ ನೋಡ್ರಿ. ಎಲ್ಲ ಔಟ್ ಗೋಯಿಂಗ್ ಇನ್ಕಮಿಂಗ್ ಡಾಟಾ ಎಲ್ಲ ಫುಲ್ ಬಂದ್. ಫೋನ್ಪೇ ಮಾಡಿ ಎಷ್ಟನ್ನ ಡಾಟಾ ಹಾಕ್ಬೇಕ್ರಿ. ಅಕ್ಕನ ಫೋನಿಗೆ ಡಾಟಾ ಹಾಕಿದ್ದೆ ಅಂದ್ರೆ ನನ್ನ ಫೋನ್ದಾಗ ವೈಫೈ ಕನೆಕ್ಟ್ ಮಾಡ್ಕೊಂಡು ಡಾಟಾ ತಗೊಂಡು ಇಂಥವೆಲ್ಲ ಆತವು ಪ್ರಾಬ್ಲಮ್. ಈ ಥರ ಪ್ರಾಬ್ಲಮ್ ಇಂದಾನೆ ಸ್ವಲ್ಪ ಜಾಸ್ತಿ ಇದಾಗ್ತದ್ರಿ, ವಿಡಿಯೋಗಳು ಅಪ್ಲೋಡ್ ಮಾಡೋದು ಲೇಟ್ ಆಗಿಬಿಡ್ತಾವೆ. ಸೊ ಹಾಗಾಗಿ ಪ್ರಾಬ್ಲಮ್ ಆಗುತ್ತೆ. ಈಗ ಭಾಳ ತನ ಆಯ್ತು, ಬಿಸಿಲು ಚರ್ರನ್ನ ಆತೈತಿ. ಬಿಲೆ ಕಾಣ್ಸಕತ್ತೈತಿಲ್ಲ? ಇಲ್ಲೇ ವಿಡಿಯೋ ಮಾಡಂತ ಹೇಳತ್ತೀನಿ ನೋಡ್ರಿ. ಬಿಸಿಲು ಚರ್ರನ್ನ ಆತೈತಿ, ಮಳೆ ಬಿಟ್ಟಂಗೆ ಆಗೈತಿ ನೋಡ್ರಿ. ಈಗ ಮನೆಗೆ ಹೋಗೋಣ ಬರ್ರಿ. ಈಗ ನಂದು ಡಾಟಾ ಏನೈತ್ರಿ ಬಂದ್ ಮಾಡಬೇಕು ಅಂದ್ರೆ ಈಗ ಎಷ್ಟು ವಿಡಿಯೋ ಅಪ್ಲೋಡ್ ಆಗಿರ್ತಾವೆ ನೋಡ್ರಿ, ಅಷ್ಟಕ್ಕೆ ಇರ್ತಾವು. ಈಗ 10%, 20, 30, 40 ಈ ಥರ ಎಲ್ಲ ಅಪ್ಲೋಡ್ ಆಗಿರ್ತಾವಲ್ಲ, ಅವು ಅಷ್ಟೇ ಇರ್ತಾವೆ. ಮತ್ತು ಇಲ್ಲಿ ನೆಟ್ವರ್ಕ್ ಬರೋ ಜಾಗಿನೇ ಬಂದು ನೆಟ್ ಚಾಲು ಮಾಡಿದ್ನಪ್ಪ ಅಂದ್ರೆ ಮತ್ತು ಅಲ್ಲಿಂದನೇ ಮುಂದೆ ಅಪ್ಲೋಡ್ ಹಾಕ್ಕೊಂತ ಹೋಗ್ತಾವು. ಈಗ ನೆಟ್ ಹೋಗೋದು ಬರ್ದು ಮಾಡತ್ತೆ ನೋಡ್ರಿ. ಅದಕ್ಕಂತೇಳಿ ನಾನು ಸ್ವಲ್ಪ ಈಗ ಹಂಗೆ ಬಂದ್ ಮಾಡಾರ್ದ ಒಳಗೆ ಹೋದ್ನಿ ಅಂದ್ರೆ ಅದು ನೆಟ್ ತಂತಾನೇ ಬಂದಾಗಿಬಿಡ್ತೈತಿ. ಅವಾಗ ಹಿಂದಕ್ಕೆ ಹೋಗ್ಬಿಡ್ತಾವೆ ರೀ ವಿಡಿಯೋ ಎಲ್ಲ. ಈಗ 50% ಆಗಿತ್ತಂದ್ರೆ ಒಳ್ಳೆ 20%ಗೆ ಬಂದುಬಿಡ್ತಾವೆ. ಹಂಗಾಗಿ ಸುಮ್ಮನೆ ನನಗೆ ಯಾಕೆ ತೊಂದರೆ ತೊಗೊಳೋದು ಬ್ಯಾಡ ಅಂತೇಳಿ ನಾನು ಹಂಗೆ ಬಂದ್ ಮಾಡಿ ಒಳಗೆ ಹೋಗೋದು ಬೆಟ್ರ್ ಅಂತ ಅನ್ಕೋತೀನಿ. ಚೆನ್ನಾಗೈತ್ರಿ ಎಲ್ಲ ವಾತಾವರಣ ಇಲ್ಲಿನ. ಸ್ವಲ್ಪ ಚೆನ್ನಾಗಿ ವಿಡಿಯೋ ಮಾಡ್ಕೋಬೋದಾಗಿತ್ತೇನೋ. ಎಷ್ಟು ಮಾಡಿದ್ರು ಕಡಿಮೆ ನೋಡ್ರಿ ಯೂಟ್ಯೂಬ್ದೊಳಗೆ. ಎಷ್ಟು ನಾವು ಕಂಟೆಂಟ್ ಕೊಟ್ರು ಕಡಿಮೆ ಅನ್ಸುತ್ತೆ. ನಮ್ಮ ಊರಾಗಿದ್ದಾಗ ಸ್ವಲ್ಪ ದಿನದೇ ಮಾಮೂಲಿ ಅನ್ನಂಗೆ ಆಗ್ಬಿಡುತ್ತೆ. ಇಲ್ಲಿ ಬಂದಾಗ ಅದು ಇದು ಸ್ವಲ್ಪ ನನ್ಗೆ ಕಂಟೆಂಟ್ ಸಿಗ್ತಾವೆ, ವಿಡಿಯೋನು ಕೂಡ ಚೆನ್ನಾಗಿ ಓಡ್ತಾವೆ, ಎಲ್ಲರಿಗೂ ಇಷ್ಟ ಆಗುತ್ತಾ. ಆ ಕಾರಣಕ್ಕಾಗಿ ಆದಷ್ಟು ನಾನು ಎಲ್ಲನೂ ಕ್ಯಾಪ್ಚರ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ ನೋಡ್ರಿ. ಲೆಂತಿ ಆಗ್ಬೋದು ವಿಡಿಯೋಗಳು, ಮತ್ತು ಸ್ವಲ್ಪ ಲೇಟಾಗಿನೂ ಬರ್ಬೋದು, ಬಟ್ ನಿಮಗೆ ಖುಷಿ ಕೊಡುತ್ತಲ್ಲ, ಹಾಗಾಗಿ ಜಾಸ್ತಿ ವಿಡಿಯೋಸ್ ಮಾಡೋದು ನನಗೂ ಹೆಲ್ಪ್ ಆಗ್ತದೆ ರೀ ಫ್ರೆಂಡ್ಸ. ವಿಡಿಯೋಸ್ ಮಾಡೋದ್ರಿಂದ ನಮಗೂ ಚಾನಲ್ಗೆಲ್ಲ ಆ್ಯಡ್ಗಳು ಬರ್ತಾವೆ, ಅದರಿಂದ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅದಕ್ಕೆ ಮಾಡೋದು. ಖಾಲಿ ಉಪ್ರೇಟ್ ಅಂತ ಯಾರು ಮಾಡೋಕೆ ಹೋಗಲ್ರಿ. ಯಾವುದೇ ಕೆಲಸ ಇರಲಿ ಖಾಲಿ ಉಪ್ರೇಟ್ ಯಾರು ಮಾಡೋಕೆ ಹೋಗಲ್ಲ. ಅದರಿಂದ ಅವ್ರಿಗೆ ಹೆಲ್ಪ್ ಆಗುತ್ತಾ, ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋದಿದ್ರಷ್ಟೇ ಮಾಡಬೇಕಾಗುತ್ತಾ. ಇಲ್ಲಿ ಇದ ಅಂತಲ್ಲ, ಯಾವುದಾದ್ರೂ ಕೂಡ ಸುಮ್ಮನೆ ಖಾಲಿ ಉಪ್ರೇಟಿ ಟೈಮ್ ಪಾಸಿಗೆ ಸ್ವಲ್ಪ ಮಾಡೋದು ಕಡಿಮೆ ಅಂತ ಅನ್ಕೋತೀನಿ. ಟೈಮ್ ಪಾಸಿಗೆ ಮಾಡೋ ಕೆಲಸಗಳು ಬೇರೆ ಇರ್ತಾವೆ, ಬಟ್ ಈ ಥರದ್ದೆಲ್ಲ ಮಾಡಬೇಕಪ್ಪು. ಪಬ್ಲಿಕ್ನ್ಯಾಗ ಊರಿಗೆ ಬಂದಾಗ ಸ್ವಲ್ಪ ಚಾನಲ್ ಯೂಟ್ಯೂಬ್ ಅನ್ನೋದು ಸ್ವಲ್ಪ ಮಂದಿಗೆ ಗೊತ್ತಿರಂಗಿಲ್ಲ. ನಾವು ವೀಡಿಯೋ ಮಾಡ್ತೀವಿ ಅಂದ್ರೆ ಎಲ್ಲ ಒಂಥರ ನೋಡ್ತಿರ್ತಾರೆ. ಅದನ್ನೆಲ್ಲ ಹ್ಯಾಂಡಲ್ ಮಾಡಿ ಮಾಡ್ತೀವಪ್ಪ ಅಂತಂದ್ರೆ ಹಂಗೆ ಇರಂಗಿಲ್ಲ ರೀ. ಎಲ್ಲ ಎಫರ್ಟ್ ಇರ್ತೈತಿ. ಭಾಳ ಜನ ಒಬ್ಬೊಬ್ರು ತಿಳಿದವರು ಅಂದರೆ ಈಗ ಪೇಮೆಂಟ್ ಬರ್ತಂದ್ಬಿಟ್ಟೇನ, ಈಗ ಯಾವುದೋ ಒಂದು ವಿಡಿಯೋದಾಗ ಯಾರೋ ಒಬ್ರು ಕಾಣಿಸ್ಕೊಂಡಿರ್ತಾರ, ಯಾರಾದರೂ ಅಯ್ಯೋ ಆಕೆ ಹಂಗೆ ಮಾಡಲ್ಲ ಪೇಮೆಂಟ್ ಬರ್ತಾ ಅದಕ್ಕೆ ಮಾಡ್ತಾ ಅಂತ ಹೇಳ್ತಾರೆ. ಅವ್ರು 1-2 ನಿಮಿಷ 1 ನಿಮಿಷ ಕಾಣಿಸ್ಕೊಂಡಿದ್ದು ರೀಸನ್ಗೆ ಅವರಿಂದನೇ ನಮ್ಗೆ ಸಾವಿರಾರು ಲಕ್ಷಾನುಗಟ್ಲೆ ನಾವು ದುಡಿತೀವಿ ಅನ್ನೋ ಒಂದು ಹುಚ್ಚು ಕಲ್ಪನೆ ಒಳಗೂ ಒಬ್ಬೊಬ್ರು ಇರ್ತಾರೆ. ಅದು ಮಾಡೋರಿಗೆ ಗೊತ್ತಿರ್ತೈತೆ ನೋಡ್ರಿ ಫ್ರೆಂಡ್ಸ್, ಏನು ಮಾಡ್ತೀರಿ. ಹಿಂದಕ್ಕಂತೂ ಈಗ 1.5-2 ವರ್ಷದಿಂದ ಕೆಲವರು ಜಸ್ಟ್ ಹಿಂಗೆ ಬಂದು ಹೋಗ್ಯಾರ. ಯಾರೋ ಹೇಳಿದ್ರಂತ, ಅಯ್ಯ ಹಂಗೆ ಮಾಡಂಗಿಲ್ಲ ನೀನು ಬಂದು ಬೇರೆದಾದ್ರು ವಿಡಿಯೋ ತೊಗೊಂಡು ರೊಕ್ಕ ಮಾಡ್ತಾರಂತೇಳಿ ಕೆಲವ್ರು ಮಾತಾಡಿದಾರ. ಆ ಥರದ್ದೇನು ಇರಂಗಿಲ್ಲ ರೀ ಫ್ರೆಂಡ್ಸ್. ಅದರಿಂದ ಎಷ್ಟು ಎಫರ್ಟ್ ಹಾಕ್ತಿರ್ತೀವಿ, 100 ವಿಡಿಯೋ ಹಾಕಿದ್ರೆ ನಮ್ಗೆ ಸಾವಿರಾರು ರೂಪಾಯಿ ರೊಕ್ಕ ಸಿಗ್ತಿರ್ತಾವ. ಅದಕ್ಕೆಲ್ಲ ಬ್ಯಾಲೆನ್ಸ್ ಹಾಕೋದು, ಮೊಬೈಲ್ ತೊಗೊಳೋದು, ಎಡಿಟಿಂಗ್ ಮಾಡೋದು ಎಲ್ಲ ಕೆಲಸ ಇರುತ್ತೆ, ಕಷ್ಟ ಇರುತ್ತೆ. ಅವ್ರು ಜಸ್ಟ್ ಬಂದು ಹೋದ್ಬಿಟ್ಟೆ ನಮಗೂ ಅದ್ರಾಗ ಅರ್ಧ ಕೊಡು, ಅಷ್ಟು ಕೊಡು, ಇಷ್ಟು ಕೊಡು, ರೇಷ್ಮೆ ಸೀರೆ ಕೊಡಿಸು, ಕಂಡಪಟ್ಟು ರೊಕ್ಕ ಗಳಿಸ್ತಿ, ಈ ಥರ ಎಲ್ಲ ಮಾತಾಡ್ಯಾರ. ಅಂಥವ್ರಿಗೆ ಏನು ಹೇಳ್ಬೇಕ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ಅವ್ರು ಅಂದಂಗೆ ನನ್ನ ಕಂಡಪಟ್ಟಿ ರೊಕ್ಕ ಗಳಿಸಂಗ ನಾಲೆ, ಮತ್ತು ಅವ್ರು ಕೇಳಿದ್ದು ಕೊಡ್ಸಂಗ ಅಲ್ಲ, ಆ ದೇವ್ರು ನನಗೆ ಆಶೀರ್ವಾದ ಮಾಡಲಿ ಅಂತ ಅಷ್ಟೇ ಕೇಳ್ಕೊಳೋದು ನೋಡ್ರಿ. ಬಸ್ ಹೋಯ್ತು ನೋಡ್ರಿ, ಬಸ್ ಮತ್ತು ಗ್ರೀನರಿ ಎರಡು ಮ್ಯಾಚಿಂಗ್ ಆಗ್ಬಿಟ್ಟವು ಸೇಮ್. ಅಪ್ಪ ಹೋಗೋಣ ನಡಿ. ಹಾಂ ಬಾ, ಸಾಕು ಬಾ, ಎಟ್ಟತ್ತಾಡ್ತಿ ನಡಿ. ಅಲ್ಲಿ ಸಣ್ಣ ಹುಡುಗರು ಬ್ಯಾಟ್ ಬಾಲ್ ಆಡಕತ್ತಾರ ನೋಡ್ರಿ. ನಾ ಓದ್ತಿ ನೋಡ, ಇಲ್ಲೇ ಕುಂದ್ರು. ಅಕ್ಕರವ್ರು ಬರ್ನ ಆಡಕತ್ತಿ ಬಾ. ಸ್ನೇಹಕ್ಕ ಖುಷಕ್ಕ ಬರ್ತಾರ ಆಡಕತ್ತಿ ಅವ್ರು ಬಂದ್ಮ್ಯಾಗ. ಕೆಳಗಡೆ ಎಲ್ಲ ಆ ಥರದ್ದು ಕೊರ್ದಾನ್ರಿ, ಮಳೆ ಬಂದು ಹಸಿ ಆಗೈತಿ, ಕೊರೆನ ಅದು ತೆಗ್ ತೆಗ್ ಆಗೈತಿ, ಅದ್ರ ಮ್ಯಾಗ ಎಲ್ಲ ಕಲ್ಲಿಟ್ಟು ಹಿಂಗೆ ಮುಚ್ಚಕತ್ತಾನ. ಏನ್ ಆಟ ಏನೋ ಮಕ್ಕಳು. ಸಾಕ್ ಬಾ ಬಾ ಅಂದಂಗೆಲ್ಲ ಆಡ ಹುರುಪು ಹೆಚ್ಚು ಹುಡುಗರಿಗೆ. ಬಾರೋ ನಡಿ. ಮತ್ತ ನಮ್ಮಕ್ಕ ಮೆಕ್ಕಿಕಾಯಿ ಮಾಡತ್ತಾಳ್ರಿ ಸದ್ಯಕ್ಕೆ, ಪಲ್ಯಕ್ಕೆ ಹೊಳಕತ್ತಾಳ. ಎಲ್ಲ ಬೇಷದಾವಿಲ್ಲ ನೋಡಿ, ಕೊಬ್ಬರಿ ಬಟ್ಲು ಕಣ್ಣ ಕಾಣ್ಸಕತ್ತಾವ ಯಾಕೋ.
ಎಲ್ಲ ತೆಗ್ದಿನಲ್ಲ ಅಲ್ಲಿ.
ವಿಡ್ದಾಗ ನೋಡ್ರಿ ಇವು ಮೆಕ್ಕಿಕಾಯಿ ಕೊಬ್ಬರಿ ಬಟ್ಲ ಕಣ್ಣಾಗ ಕಾಣ್ಸಕತ್ತಾವ. ಏನು ಮಾಡಿದ್ದೆ ಇಷ್ಟೊತ್ತನ?
ಪಲ್ಯ ಮಾಡಿ, ಇದು ಸಾರು ಮಾಡೀನಿ, ಅನ್ನ ಮಾಡೀನಿ.
ಸಾರು ಅನ್ನ ಮಾಡಿದೆ.
ಹಾಲು ಕಾಸೀನಿ. ಪಲ್ಯಕ್ಕೆ ಒಗ್ಗರಣೆ ಹಾಕಿ ರೊಟ್ಟಿ ಮಾಡಿ.
ರೊಟ್ಟಿನ ಮಾಡ್ತೀನಿ.
ಮಾಡ್ತೀನಿ.
ಬೇಡ.
ನಂದೇನೈತಿ?
ನಂದೇನೈತಿ, ನಾ ಮಾಡ್ತೀನಿ, ನಾನು ಅನ್ನ ಸಾರು ಮಾಡಿ.
ಜಾಕಾದ್ ಮಾಡಿರಿ ನೀವು, ನೀರು ಕಾಯಕ್ಕೆ ಇಟ್ಟೀನಿ.
ಹ್ಞೂ.
ಮಾಡಿ ನೋಡಲ್ಲ ಸಾರು. ಕಡಲೆ ಹಿಟ್ಟು ಹಚ್ಚಿ ಮಜ್ಜಿಗೆ ಸಾರು ಮಾಡೀನಿ.
ಹ್ಞೂ, ಗ್ಯಾಸ್ ಮ್ಯಾಗ ಒಲಿ ಮ್ಯಾಗ?
ಅದೇ ಗ್ಯಾಸಿನ ಮಾಡೀನಿ ಸಾರು, ಅನ್ನ ಒಲೆ ಮೇಲೆ ಮಾಡೀನಿ.
ಯವ್ವ, ಎಂಥ ಬೊಗಣಿ ಅನ್ನ ಮಾಡ್ಯಾವ ನೋಡ್ರಿ ಒಲಿ ಮ್ಯಾಗ.
ದೊಣ್ಣೆ ಅಲ್ಲ.
ಒಲಿ ಮ್ಯಾಗ ಇದು ಅನ್ಸಲ್ಲ, ಆರಾಮ್ ಅನ್ಸುತ್ತಲ್ಲ ಒಲಿ ಮ್ಯಾಗ. ಗ್ಯಾಸ್ನ್ಯಾಗ ಸ್ವಲ್ಪ ಲೇಟನ್ನು ಆಗುತ್ತೆ ರೀ, ರುಚಿನೂ ಕಡಿಮೆ ನೋಡ್ರಿ. ಮಜ್ಜಿಗೆ ಸಾರ.
ಹ್ಞೂ, ಕಡಲೆ ಹಿಟ್ಟು ಹಚ್ಚಿ ಮಾಡಿ ನೋಡಕ್ಕಾರ.
ಕಡಲೆ ಹಿಟ್ಟು ಹಚ್ಚಿ ಒಣ ಕರಿಯಕ್ಕೆ ಮಾಡ್ಯಾಡ್ರಿ. ಉಳ್ಪಲ್ಲಿ ಉಳ್ಪಲ್ಲಿ ಮಾಡ್ಯಾವ ನೋಡ್ರಿ ನಮ್ಮಕ್ಕ. ಸಾರಾಗೈತಿ, ಅನ್ನ ಆಗೈತಿ, ಈಗ ಪಲ್ಯಕ್ಕೆ ಹೆಚ್ಚಕತ್ತಾಳ. ನಾ ಪಲ್ಯರ ಮಾಡ್ಲೇನು ಮತ್ತೆ?
ಪಲ್ಯ ಮಾಡ್ತಾ.
ಹ್ಞೂ.
ಹೆಚ್ಚಿಕೊಡ್ತೀನಿ.
ಈ ಕಡೆ ಹಾಲು ನೋಡ್ರಿ, ಒಲಿ ಮ್ಯಾಗ ಕಷಾಳ. ಒಲಿ ಮ್ಯಾಗ ಕಸಿದ್ರೆ ಕೆನೆ ಮಸ್ತ್ ಬರುತ್ತೆ ರೀ. ಇಲ್ಲಿ ಕಿಚ್ಚಿರುತ್ತೆ ನೋಡ್ರಿ ತಳಗ, ಕಿಚ್ಚಿಗೆನೆ ದಪ್ಪ ಕೆನೆ ಬರ್ತೈತಿ. ಹಾಗಾಗಿ ಎರಡೆರಡು ದಿವ್ಸಕ್ಕೊಮ್ಮೆ ಬೆಣ್ಣೆ ತೆಗಿತಾಳೆ ನಮ್ಮಕ್ಕ.
ಆ ಕೋಲಿ ಸತೆ ಹುಗುರು ಬರ್ತಾವಿಲ್ವ?
ಹ್ಞೂ, ಹಗುರ್ ಬರ್ತಾವ.
ಒಂದೊಂದು ಕೋಲಿ ಇದ್ರಾಗ.
ಮುಟ್ಗಿ ನೋಡ್ರಿ, ನಮ್ಮ ಬಾಬು ಮಸ್ತ್ ಮುಟ್ಗಿ ಮಾಡತ್ತಳ, ನಮ್ಮ ಮಮ್ಮಿ ಬಿಸಿ ಬಿಸಿ ರೊಟ್ಟಿ ಮಾಡತ್ತಾಳ. ನಮ್ಮ ಅಕ್ಕ ಮುಟ್ಗಿ ತಿನ್ನಂಬರ್ರಿ, ಸೂಪರ್ ಮಸ್ತ್ ಆಗೈತೆ ನೋಡ್ರಿ ಮುಟ್ಗಿ. ಬಿಸಿ ರೊಟ್ಟಿ ಜೊತೆಗೆ ಈ ಥರ ಮುಟ್ಗಿ ಮಾಡಿದ್ರೆ ಮಸ್ತ್ ನೋಡ್ರಿ. ಸರಿ ಸ್ನೇಹ.
ಅವ್ರ ಕಟ್ಟಿಗೆ ಕಟ್ಟಿಗೆ ಬಾಯಲ್ಲಿ.
ಮುಟ್ಟಿಗೆ ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ಮಾಡಿದಾಗ ಈ ಥರ ಮುಟ್ಟಿಗೆ ಮಾಡಬೇಕು. ಆರಿದ ರೊಟ್ಟಿ ಬರಲ್ರಿ, ದಪ್ಪ ಮಾಡ್ಬೇಕು ಮುಟ್ಟಿಗೆ ಮಾಡ್ಬೇಕಂದ್ರೆ. ಅದು ಮಾಡಿ ತೋರ್ಸು.
ನಡುವ ಹೋಗಿ ಅಲ್ಲೆಲ್ಲ ಸ್ವಲ್ಪ ಮಾಡಿದ್ದೆ.
ಫಸ್ಟು ಬೆಳ್ಳುಳ್ಳಿ ರೀ, ಆಮೇಲೆ ಖಾರ, ಎಣ್ಣೆ, ಈಗ ಉಪ್ಪು
ಟ್ರ್ಯಾಕ್ಟರ್ ಹೇಳಿ ಬಳಿ ಹೋಗ್ಬೇಕು.
ಅದಾರಲೇ ಕಡೆಗೆ.
ಹಾಕಿ ಎಲ್ಲ ಈ ಥರ ಮಾಡಿದ್ರಿ.
ಕಲ್ಗುತ್ತಲ್ಲ.
ಫೋಟೋ ಆ ಟ್ರ್ಯಾಕ್ಟರ್ಲಿ ಹಾಕಲ್ಲ ಒಚ್ಚಿದಿ.
ಮಾಡಿ.
ಇಲ್ಲ, ಆ ಕಡೆ ಹೋಗಿಲ್ಲಲ್ಲ.
ಕಡೆ ಮಳೆಗಾದು ಅಂತ ಆ ಕೊರೆ ಬಿದ್ದೈತಲ್ಲ, ಕಡೆಗೆ ಹಾಕಿ ಹೋಗ್ಬೇಕು.
ಹಿಂಗೆ ಇಡದ್ರಿ. ಇಟ್ಕೇಸಿ ಈಗ ಇಲ್ಲಿಂದ ರೊಟ್ಟಿ ಜಂಪ್ ಹಾಕಿ ಇಲ್ಲಿ ಬಂದು ಬೀಳುತ್ರಿ ಇಲ್ಲಿ. ಆವಾಗ ಈ ಕಲ್ಲು ಹಿಂಗೆ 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 ಗೊದೆ ಆತ್ರಿ.
ದೌಡ ಅಂಗಡಿ ಕಿಲಿ ಹಾಕೊಂಡು ಓಡಿ ಬಂದಿದ್ದಲ್ಲ.
ಅಯ್ಯ, ಹತ್ತುವರೆಗೆ ಬಂದ.
ಅಂಚ್ಲಿಂದ ಜಂಪ್ ಆಗಿ ಈ ನೀರೊಳಗೆ ಬೀಳ್ತದ್ರಿ. ನೀರ್ಲಿಂದ ಜಂಪ್ ಆಗಿ ಇಲ್ಲಿ ಬೀಳ್ತದೆ.
ಕಾಲು ತುಕ್ಕೋದವು.
ಏ, ನೀರು ಕೊಡು ನೀರು.
ಈಗ ಬಂದಿ ಯಪ್ಪ, ನೀರ್ ತಂಬ ಗಂಟೆ.
ಏ, ಅಲ್ಲೇ ನಳದಾಗ ಅದಾವ, ನಳದಾಗ, ಆ ನಳದಾಗ.
ನೀ ಇಲ್ಲವ ನಮ್ಗೆ ಓಮ.
ಇಂಟ್ರೆಸ್ಟ್ ಅವನೇ.
ಇಂಟ್ರೆಸ್ಟ್. ಇಲ್ಲ ಇಲ್ಲ ಇಲ್ಲ.
ಬಾರಿ ಸಿರಿ, ಬಾರಿ.
ನನ್ನ ಮಾಡ್ಯಾರ. ಆಕೆ ಡ್ರೆಸ್ ಹಾಕೊಂಡಲ್ಲ, ಅದಕ್ಕೆ ಹಾಕಿನ ಮಾಡ ನಿನ್ನ ಮಾಡ್ಯ.
ಅದು ಆ ಬರ್ತಾ ಇತ್ತು.
ನೋಡ್ರಿ, ಜಸ್ಟ್ ಬಂದಾರ. ಇವಾಗ ಸಣ್ಣವಿದ್ದ ನಮ್ಮ ಊರಿಗೆ ಬಂದಿದ್ದ.
ಅಲ್ಲ ಅಲ್ಲ.
ಅಲ್ಲೋಡ.
ಯಾರು ಬರಲ್ಲ.
ಹಾಯ್.
ಸೃಷ್ಟಿ ಕ್ಯೂ ಹಚ್ಚಿದಂಗ ಆಗ್ಬಿಟ್ರವ.
ನೋಡ್ರಿ, ನಮ್ಮ ಓಮು, ಶ್ರೀ, ಸರು, ಮಹೇಶ್ ಅನ್ನೋರು ಎಲ್ಲರೂ ಬಂದ್ರು ನೋಡ್ರಿ ಫ್ರೆಂಡ್ಸ್.
ಬಂದ್ಬಿಟ್ರಿ ಇವತ್ತು. ಅಲ್ಲೇ ನಾ ತುರ್ದ ಬ್ಯಾಂಕ್ ಮ್ಯಾನೇಜರ್ ಅದನಂತ.
ನಿಮ್ vlogs ಚಾಲು ಇಲ್ಲನ?
ಬ್ಯಾಂಕ್ ಮ್ಯಾನೇಜರ್, 26 ಎಕರೆ ಹೊಲ ಅದ.
ಚಲೋ ಹಾಕದೇ ಇಲ್ಲ.
ತಂಗಿಯರ್ ಚಾನಲ್ ಲಾಗ್ ಮಾಡ್ಬೇಕಿಲ್ರಿ ಫ್ರೆಂಡ್ಸ್. ಊರಿಗೆ ಬಂದ ವಿಡಿಯೋ ಓಡ್ತಾವು.
ಯಾರಿಲ್ಲ. ನಾಲ್ಕು.
ಏಯ್, ಈರಪ್ಪಗಳ ಮಗ ಸಿದ್ದನ ಮಕ್ಕಳು ಹೊಸಂಗಿ
ಬಿಡ್ಲಾರ್ದ ನಾವ್ ಮಾಡ್ಬೇಕು ನೋಡ್ರಿ. ನಮ್ಮ ಓಮ್ ಮುಂದೆ ಒಂದನ್ನ ಹಾಯ್ ಮಾಡ್ಬೇಕು.
ತಳಗಾಕವ ಚೀಲ ಹೆಂಗೈತಲ್ಲ.
ಹೊಸಂಗಿ ಮಾಸ್ತರ್ ಮಗಳು ನೋಡ್ಕೊಂಡು
ನಮ್ ಕುನ ಹಿಡ್ದ ನೋಡ್ರಿ ನಮ್ಮ ಓಮಣ್ಣ.
ए ओमकार,
ಅಕ್ಕಿನ ಕುನನೇ ಹಿಡ್ದಿಲ್ಲ ನಮ್ ಸುಜಾತಕ್ಕನ್ನ.
ಚೀಲ ತಂದಿದ್ದ ನಮ್ಮ ಮಾವ ಒಂದು ಪುಟ್ಟಿ ಹರ್ದಿಟ್ಟ ನಾವು.
ಅವು ಇದು ವಾಟ್ಸಪ್ ಬಿಟ್ಟರೆ ಒಂದು ಫೋಟೋ ಕೊಡು.
मला ओळखता येते ना? तोवर मला त्याच्यापाशी गेले.
ಅಮ್ಮ ಬಿಟ್ಟಿನಿ.
ಬಿಟ್ಟ.
ಬಿಟ್ಟರೆ
मम्मी, हे मला उचलत दे.
ಏ, ಇಲ್ಲಿ ಯಾರಿಗೆ ಕೊಡಲ್ಲ ಇನ್ನ.
ಬಾರೋಪ.
ಏ ಸಿರಿ,
दे ग मम्मी.
ಬಾಯ್ಲಿ.
ಶ್ರೀ.
ನಿನಗೂ ಬರಲ್ಲ.
ಏಯ್ ಶ್ರೀ.
ಏ, ರೊಕ್ಕ ಕೊಡಲ್ಲ.
ಜಬರ್ದಸ್ತಿ ಮಾಡ್ಬೇಡ.
ಬಾಯ್ಲಿ ಬಾಯ್ಲಿ.
ಅಂಬಾ ಅಂಬಾ
ಆರಾಮ ಆರಾಮ ಇಲ್ಲಪ್ಪ.
ಅಂಬಾ ಅಂತ ನಾವು ನೋಡಲ್ಲಿ ಅಂಬಾ.
अधर ग.
ಇವ್ರ ಮಮ್ಮಿ ಬರ್ತಾನೆ ಇದ್ರ.
ಸಿದ್ಧಾರ್ಥ್ ಫ್ಯಾಮಿಲಿ vlog ಚಾನಲ್ದವ್ರು ಬಂದಾರ ನೋಡ್ರಿ ಸದ್ಯಕ್ಕ.
ಈಗ ಬಂದ್ರ ಇವ್ರು ಕೂಡ ಹೊಳೆ ಗಾಡಿ ಹೋಗಿ ತಪಸ್ಸು ತಗೊಂಬಂದ್ಬಿಡ್ಲಾಕಿಗ.
ಜಸ್ಟ್ ಬಂದಾರ್ರಿ ಊರ್ಲಿಂತ. ಹಂಗ ವಿಡಿಯೋ ತಗೋರವ ಅಂದೆ. ಸ್ನೇಹ ವಿಡಿಯೋ ಚಾಲು ಮಾಡಿದ್ಲು ನೋಡ್ರಿ ಫ್ರೆಂಡ್ಸ್.
ಹೋಗಿ.
ಈ ಬ್ಯಾಗ್ ಅಲ್ಲೇ ಐತೇನು ತುಳುದ?
ಬ್ಯಾಗ್ ತಂದಿಲ್ಲ ಇವ್ರು ಕೂಡ ಏನ್ ತರದಾಗತ್ತ. ಹಾಯ್ ಬರ್ರಿ, ನಾ ಬದ್ನಿಕಾಯಿ ಹರಿದೀನ್ರಿ, ಮುಳ್ಳು ಅಟ್ಟದ ಕೈ ತಗೊಳಕತ್ತೀನಿ.
ನೀ ಮತ್ತೆ ಕೋಲ್ಗೆ ಒಳ ಬರಕಿಲ್ಲ.
ಏನ್ ಮಾಡಕ್ ಹೋಗಿ, ಎದಕ್ ಹೋಗಿದ್ ಬದ್ನಿಕಾಯಿ?
ಅವು ಒಕ್ಕಾಗಿದ್ರು ಕೂಡ ಜಲ್ದಿ ಬಂದ್ರ ಹೋಗಿ ಒಳ್ಳೆ ಮುದ್ದಾಡಕ ಇವ್ರ ಜೊತೆಗೆ ಹೋಗಿ ಅರ್ಧ ಬಸ್ ಬಂದ್ಬಿಡ್ಲಾಕಿ ಕಡೆ.
ಹೌದಾ? ಆರಾಮ ಕಾಕ?
ಆರಾಮಿಲ್ಲ, ನೀವು ಆರಾಮ?
ನಾವ್ ಆರಾಮ. ಆರಾಮ ಆಂಟಿ?
ಆರಾಮ್, ನೀನು?
ನಾನು ಆರಾಮ.
ಮುಳ್ಳು ಚುಚ್ಕೊಂಬಂದಿನ ಬಾಗು.
ಬದ್ನಿಕಾಯಿ ಹರ್ಯಾಕ್ ಹೋಗಿ.
ಈಗ
ಲೇ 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 ಕಳ್ಳ, ಓಮಿ ಓಮಿ ಓಮು ನೋಡಿದ್ರ ನೋಡ್. ಅಯ್ಯ, ಒಟ್ ಯಾರ್ ತಕ್ ಹೋತಾನ ಒಳ್ಳೆ ಅವ್ರ ಇನ್ನೊಬ್ರ ಬಲ್ಯಾಕ ಬರಲ್ಲವ.
ಕೂದ್ಲ ಕಟ್ಕೊ ನೀನು, ಕೂದ್ಲ ಕಟ್ಕೋ.
ಹಾ, ನಾನಾ?
ಒಟ್ಟ ಒಟ್ಟ ಏನ್ ಹಚ್ಚಿ ಹೆಸ್ರಿ ಯಾಕಡೆ ಹೋಗೋರ್ ಹೋಗ್, ನನ್ ತಲೆ ನುಸಾಕತೈತಿ ಅಂತ ನಾ ಅಂತೀನಿ. ಮಾಮ ಏನಂತಾನ, ತಲೆ ನುಸಾಕತೈತಿ ಆ ಮಮ್ಮಿ, ಉಕ್ಕ ಹೋಗು ಉಕ್ಕ ಹೋಗು, ಏ ರಾಧಿಕಾ ಬಾಂಡೆ ತಿಕ್ ಬಾ ಅಂತ ಕರಿತಾನ ಆಕಿಗೆ.
ಅಯ್ಯ, ಕಾಜಿ ಕಾಜಿ ಮಾಡಿ
ನೋಡಿ ಹೆಂಗ್ ಮಾಡ್ತದೆ.
ಅವ್ರ ಚಿಗವ್ಗ.
ಹ್ಞೂ, ಏ ಅಮ್ಮಿ ಮುಕ್ಕ ಹೋಗ, ರಾಧಿಕಾ ಬಾಂಡೆ ತಿಕ್ ಬಾ ಅಂತ ಕರಿತಾನ.
ರಾಧಿಕಾ ಅಂತನ್ರಿ.
ಎಂತ ಅನ್ನಲ್ಲ ನೋಡು.
ಇಲ್ಲ, ರಾಧಿಕಾ ಚಾ ಮಾಡು ಮಮ್ಮಿ ಅನ್ನ ಅಂತ ಹೇಳ್ತೀನಿ.
ಚಿಕ್ಕ ಮೂಗ.
ಹಾ,
ಹಾ
ಎಲ್ಲಾರು ನೀವು ಅದೇ ಕರಿತೀರಲ್ಲ.
ನೀವು ಹೊಸರ ರಾಧಿಕಾ ರಾಧಿಕಾ ಅಂತೀರಲ್ಲ,
ಹ್ಞೂ, ರಾಧಿಕಾ ಚಾ ಮಾಡು ಅಂತ ಆಕಿಗೆ.
ಮಾಂತೇಶಣ್ಣು ರಾಧಿಕಾ ಅಂತ, ನಾ ಅತ್ತಿನೂ ರಾಧಿಕಾ ಅಂತಾಳ.
ಹ್ಮ್ ಹ್ಮ್
ಆ ಮಂತು ಇಲ್ಲಾರ ಮಂತು ಇಲ್ಲ, ಅವ ಬಂದ್ರೆ ಅನ್ನೋದಿಲ್ಲ, ಅವನ
ಹ್ಞೂ
ಮತ್ತೆ ಎಲ್ಲಿಗೇನ ಒಟ್ಟ ಅವನು ನೋಡು, ಆರಾಮಿದ್ರು ಅದನ್ನ ಸರಿಯಾಗಿ ಬರೋದಿಲ್ಲ.
ಇರ್ತದೆ.
ಹ್ಞೂ ಅವ ಸಣ್ಣ ಇದ್ದಾಗ ನಾ ಫೋನ್ ನೋಡಿದ್ರೆ ದುಃಖ ಸಾತದ.
ಹೌದ್, ರೂಢಿ ಭಾಳ ಐತ ಅವನಿಗೆ. ಕಾಕ
ಮಾಂತೇಶಣ್ಣ ನೋಡಿದ್ರ ಚುಟ್ಟು
ಎಮ್ಮಿ ಮ್ಯಾಗ ಕೂತಾರ ಈಗ ಅವ್ರು.
ಯೋ ಕಾಕಾಗ ಹಾಲಾರ ಕಾಯ್ಕೊಂಬರ್ ಬಾ. ಅಂಟಿಗೆ ಕಾಕ ಚಾ.
ಯಾರೇ ಕೂಗಾಡಲಿ ಊರೇ. ಅಯ್ಯ, ಈಗ ಎಲ್ಲಿ ಹೊಂಟ್ಲಕ್ಕಿ? ಯವ್ವ, ಬಾಡ್ ಬಾ ಬಿಸ್ಲಾಗ. ಎಲ್ಲಿ ಕರ್ಕೊಂಡು ಹೊಂಟ್ಲಲ್ಲ ಆಂಟಿ ಬಿಸ್ಲಾಗ?
ಸರಿಯಾ ನಂಗೂ ಕೊಂಡ್ರತು.
ಶ್ರೀ, ಎಲ್ಲಿ ಬಂದಿ ನೀನು? ಲೇ ಕಾಳ,
ಈ ಎಮ್ಮೆ ಮ್ಯಾಗ.
ಏ ಬಾಗು ಬಾರಿ, ಓ ಬಿಸ್ಲೈತ್ ಬಾ. ಮೊದ್ಲ ಬೆಳಿ ಗುಂಡಾಗಿದ್ದಂಗ ಐತದ ಗುಂಡ.
ಹೋಯ್ ಬಾ.
ಏ
ಅಕ್ಕ ಮಮ್ಮಿ ದೇವರ
ಬಂಗಾರ ಕಾಶಿಗಳು ನೋಡ್ರಿ, ಎಡ್ಡು ಎಷ್ಟ್ ಚೆನ್ನಾಗಿತ್ತು.
ಮಮ್ಮಿ ಮಮ್ಮಿ ಬಸ್ಸು
ಏನ್ ಸುದ್ದಿ ಏನ ಮಾಡ್ಕೊಂಡನಿಲ್ಲ. ಓ ಇವನಿಗಂತ ಕುಂದ್ರಸವ, ಕುಂದ್ರಸು ಇಳಿಸ್ಬೇಡ. ಇಲ್ಲೇ ಬರ್ರಿ ಅವನಿಗೆ ಕರ್ಕೊಂಡು. ಶ್ರೀ ಈಗ ಜರ ದೊಡ್ಡವಾಗೇನ್ರಿ, ಈಗ ಸಣ್ಣವಂದ್ರ ಓಮು ಈ ಸದ್ಯಕ್ಕೆ ನಮ್ಮ ಇಡೀ ಫ್ಯಾಮಿಲಿ ಒಳಗ. ಈಗ ಅವನಂದ್ರ ನೋಡ್ರಿ ಉಸ್ರಿ ಹೆಂಗ್ ಮಾಡಕತ್ತಾರ. ಹಾಯ್ ಹಾಯ್ ನಡಿ ಅಪ್ಪ, ನಡಿ ನೆಳಾಗ್ ತಗೊಂಡ್ ನಡಿ, ನೆಳಾಗ್ ತಗೊಂಡ್ ನಡಿ.
ಅಕ್ಕ.
ಉಫು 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 ಉಫು. ಇವ್ ನಂಗಿಗೆ ಇವ್ನ ಡ್ರೆಸ್ಸಿಗೆ ನಿದ್ರೆ ಆತದ.
ಬಾಯ್ ಬಾಯ್ ಬಾ
ಏ ಮಮ್ಮ, ಕಾಕಲ ಪಾಣಿ ದೇ ಚಲ್
ಬಾ.
ಈ ಅಪ್ಪಿಯ ಈ ಅಣ್ಣ.
ನಡಿ ಮಮ್ಮ. ಸ್ನೇಹ ಪಾಣಿಗುನಿ ಕಾಕ ಅಂಟಿಲ್ಲ.
ಇವನ್ನ ನೋಡಿ ಏನ
ಎಟ್ಟು ಬಳಗ ಮಾಡ್ಬಿಟ್ಟಪ್ಪ ಹನ್ಮಕ್ ಮುತ್ಯ,
ಹಾ
ಎಟ್ಟು ಬಳಗ ಮಾಡ್ಬಿಟ್ಟಪ್ಪ ಅಂದಿ.
ಬಾ.
ಚಾಪ್ರ ಅದಾನ, ಬಾಳ್ ಚಾಪ್ರ ಅದಾನ.
ಹನುಮಂತನ ಬಾಯಿಗೆ ಸಣ್ಣ ಬಳಗ.
ಅಲ್ಲ ಮಾಮ ಅಂತಾನ,
ಹಾಲಾಕ್ ಮಾಡ್ರಿ, ಏನಾಕ್ ಮಾಡ್ರಿ ಚಾ?
ಈ ಕಡೆ ನೋಡೋದ ಇಲ್ಲ ಅಂತ. ನಮ್ಮ ಮಾಮ
ಕಡಕ್ ಚಾಯ್ ನೋಡ್ರಿ. ಊಟ ಆಯ್ತು ಫ್ರೆಂಡ್ಸ, ಬಿಸಿ ಬಿಸಿ ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಊಟ ಆಗೈತಿ.
ಅಲ್ಲೇ ಮಕ್ಕಳೈತೆ ಹೊಲ ನೀನೇನು.
ಈಗ ಇವ್ರು ಬೀಗರು ಬಂದಾರ.
ಹಿಂಗೆ ಬಿಡ್ತಾರ ಮಾಮ, ರೇಟ ಇಲ್ಲ.
ಏ ಓಡಾಡ್ಬೇಡ್ರಿ ಓಡಾಡ್ಬೇಡ್ರಿ ಓಡಾಡ್ಬೇಡ್ರಿ.
ಹಿಂಗೆ ಇಲ್ಲ.
ಇವ್ರು ನಡೆಯೋದು
ಈಕಿ
ಯಾವ್ದನ್ನು ಕೊಡ.
ಇವ್ರದ್ದು. ಏ ಓಮು ಎಲ್ಲದನ ಪಿಲ್ಯಾ, ಓಮು ಎಲ್ಲದನ?
ಅದನ್ನ ತಗೋ. ಅಕ್ಕಿ ಬೇಡ.
ಹಾಲು ಕೊಡು, ಹಾಲು ಚಾ ಬೇಡ.
ಹೆಂಗ್ ಮಾಡುವ ಕಲ್ಸ್ಬೇಡ.
ಹಾಲು ಕೊಡು, ಹಾಲು ಸಪ್ಪನ ಹಾಲು ಕೊಡೋಗ.
ಹಂಗ ಮಾಡ್ಕೊಂತಾನ ಮಾನ್ಯ ಏನೋ ಇದನ್ನ ಹಾಕೊಂಡು ಬಂದಿಲ್ಲ.
ಬೇಡ.
ಸುಡ್ತಾವ, ಹಾಲು ಕೊಡು ಅಂದ್ಬಿಟ್ಲ.
ಬೇಡ ಬೇಡ.
ಬೋರ್ಡ್ ಕರೆಕ್ಟ್.
ಎಷ್ಟು ಕಾಳಜಿ ಮಾಡ್ತಾಳ ನೋಡು ಮಾಮ,
ಅಯ್ಯಯ್ಯೋ,
ಏ
ಎಷ್ಟು ಕಾಳಜಿ ಮಾಡ್ತಾಳ ಅಮ್ಮಕ್ಕ.
ನೋಡ್ಲಿಲ್ಲ, ಎರಡು ರೊಟ್ಟಿ ಇದ ನೋಡು, ತಿನ್ನು ಒಂದೊಂದು.
ಹಾಯ್ ಫ್ರೆಂಡ್ಸ್, ಬರ್ರಿ, ನಾವೀಗ ನೆರ್ಬೆಂಚಿಗೆ ಬಂದ್ವಿ ಅಗಕ್ಕೆ.
ಏ, ನೀ ಜೋತ್ ಕೂತಾರ ಅಮ್ಮ ಬಿಡ್ತಾನಿಲ್ಲ.
ಅಪ್ಪು ಹಾಯ್, ಮಾಮ ಹಾಯ್.
ಹಾಯ್ ಹಾಯ್. ಏ ನಮ್ಮನು ತಗೋ ನಿಮ್ ಲಾಕ್ದಾಗ.
ಅಲ್ಲ, ನಮ್ಮ ಮಾಮನ ಮನ್ಯಾಗ ಹೊಂದ್ಕೊಳ್ಳ ಅಂತ ದಾಂಡ್ ಯಾರ ಮನ್ಯಾಗ ಹೊಂದ್ಕೊಳ್ಳಲ್ಲ.
ಆಂಟಿ ಒಂದಿಡ್ತು, ಆಂಟಿ ಆಂಟಿನ ಒಂದಿಡ್ತು ನಿಮ್ ಲಾಂಗ್.
ಹೌದು
ಯಾವ ದನಿಯ ಚಿನ್ನ ದನಿ
ಹೌದವ್ವ, ಮೊದ್ಲ ಚಂದ ಇದ್ದು ಕರೇನೆ ಚಿನ್ಯ
ಮೀಸಿ ಪೀಸಿ ಬಂದು ದೊಡ್ಡ ಆಗ್ಬಿಟ್ಟಲ್ವ ಯವ್ವ.
ಬೇಸ್ ಕಾಣವಲ್ಲ.
ಜಲ್ದಿನ ಬರ್ತಾವ,
ಖುಷಿ ಹಾಯ್, ಖುಷಿ
ಹಾ ಅದ.
ಜಲ್ದಿನ ಬರ್ತಾವ ಮೀಸಿ.
ಹಾಯ್. ನಮ್ ಖುಷಿ ನೋಡ್ರಿ. ಪಿಲ್ಲು ಹಾಯ್.
ಆರ್ಗ್ಯಾನಿಕ್ ಬೆಲ್ಲ ಹಾಕು.
ಹಾ, ನಮ್ ಪಿಲ್ಲ ನೋಡ್ರಿ.
ಆರ್ಗ್ಯಾನಿಕ್ ಬೆಲ್ಲ ಇಲ್ಲಪ್ಪ, ಆಗ್ಯಾದ.
ಏನ್ ಏ ಬೆಲ್ಲ ಚಾ ಮಾಡಕ? ಅಯ್ಯೋ, ಬ್ಯಾಗ್ ಅಲ್ಲೇ ಬಿಟ್ಟು ಬಂದಿ ನನ್ನ.
ಬ್ಯಾಡ, ಬರೇ ಸಪ್ಪನ ಹಾಲು ತಗೋ ನಾನು.
ಏ ಸಪ್ಪನ್ ಹೋಗಲ್ಲ, ಹೋಗ.
ಜಲ್ ಐತ್ ಜಲ್.
ನೀ ಸಪ್ಪನ್ ಕುಡಿಬೇಕು ಚಾ?
ಎಮ್ಮಿ ಹಾಲು ರುಚಿ ಇರ್ತಾವ ಯಪ್ಪ, ನಿನಗೆ ಏನ್ ಗೊತ್ತದಂತೀನಿ.
ಏ ಮಾಮ, ನಿನಗೆ ಏನಾರ ಗೊತ್ತೈತನ ಒಂದ್ ಈಟರ?
ನೀ ಸಪ್ಪನ್
ಈಗ ಗೊತ್ತಿಲ್ಲ ಅಂತ ಬಾಳೆ ಮಾಡ್ಯಾರ ನಮ್ಮ ಮಾಮ.
ನಾವು ತಂದಿದ್ದೀವಿ ರೀ, ಆದ್ರೆ ಅಲ್ಲಿ
ಏ ನಾ ತಂದೀನಿ.
ಐತಿ ಬ್ಯಾಗ್ನಾಗ ಐತಿ.
ಏ ಏ ಮಾಡೋ ಸರ್ತಿ ಬಾಯಿಗೆ ಹಾಕೊಂಡ್ ತಿಂತಾಳ.
ಏ ಮಮ್ಮಿ, ನೀರ್ ಹಿಡಿಬೇಕು.
ಇದು ಇದು ಕನ್ಯದ ಅಂದ್ರೆ ನಮ್ಮ ಕಡೆ ಲಿಕ್ವಿಡ್ ಐತ್ರಿ ಇದು.
ಹ್ಞೂ, ಇಡಮ್ಮ ಇಡಮ್ಮ.
ಇಟ್ಟು ಕಣ್ಣೆ ತಂದೀನಿ.
ಹಾ
ಜೇನುತುಪ್ಪದ ಐತಿ ನಮ್ಮ ಕಡೆ.
ಬಿಲ್ಲು, ನೀವು ಒತ್ಕೋಬೇಡಪ್ಪ, ನಿಮ್ಗೆ ಒತ್ಕೊಳ್ಳೋದಾಗಲ್ಲ ಅನ್ನ.
ಹಾಯ್ ಸತ್ತಕ್ಕ.
ಹಾಯ್, ನಾನು ಆಗಲೇ ಹಾಯ್ ಮಾಡ್ತೀನಿ, ನೀನು ಯಾಕಡೆ ನೋಡಕತ್ತಿದ್ದಿ?
ಹಲೋ ರೀ, Savita life ಕನ್ನಡ vlogger vlog
ಯಾಕದ?
ಆ ಕಡೆನೂ ಕೆಲಸ ಚಾಲು ಅದ್ರಿ, ಈ ಕಡೆನೂ ಕೆಲಸ ಚಾಲು ಅದ್ರಿ ಸದ್ಯಕ್ಕ.
ನನ್ ಮೊಬೈಲ್ ನೀ ಬರತ್ತಿ, ನಿನ್ ಮೊಬೈಲ್ ನಾ ಬರತ್ತೀನಿ.
ಹ್ಞೂ, ಇಬ್ರು ಹಂಗ ಮಾಡಾಕತ್ತಿ ನೋಡ್ರಿ ಸದ್ಯಕ್ಕ. ಫ್ರೆಂಡ್ಸ್, ಇಬ್ಬರದು ಲಾಗ್ಗಳು ಏನ್ ಏರಿದರು ಬರ್ತಾವ್ರಿ, ನೋಡಿ ಸಪೋರ್ಟ್ ಮಾಡ್ರಿ.
ಸೂಪರ್ ಐತ ಚಾ. ಗಟ್ಟನ್ ಚಾ ಕುಡಿತೀನಿ ಇಲ್ಲ ನಂಗೆ ಬಂದಾಗ ಸುಟ್ಟು.
ಅಲ್ಲ ಹಾಕಿಲ್ಲ, ಆಕಿ ನೆಗಡಿ ಬಂದಿತ್ತು, ಅದು ಎಲ್ಲರಿಗೂ ಬೇಕೈತಿ.
ಹಾ ಫ್ರೆಂಡ್ಸ್, ನಮ್ಮ ತಂಗಿ ಚಾನಲ್ ನೋಡಿ ಸಪೋರ್ಟ್ ಮಾಡ್ರಿ ಎಲ್ಲರೂ. ಇಬ್ರು ವಾದಿ ಬೀದಿ ವಿಡಿಯೋ ಹಾಕ್ತಿವಿ. ಎರಡು ಚಾನಲ್ ನೋಡಿ ಲೈಕ್ ಶೇರ್ ಕಮೆಂಟ್ ಮಾಡಿ
ಎಲ್ಲ
ಮತ್ತ ಹೆಣ್ಮಗಳು
ಸಪೋರ್ಟ್ ಮಾಡ್ರಿ.
ಚಾ ಕುಡಿ ಬರ್ರಿ ಫ್ರೆಂಡ್ಸ್. ಎಲ್ಲ ಚಾ ಕುಡಿಯೋದು ಅವ್ರ ಲಾಗ್ದಾಗ ಬರ್ತಾ, ನಮ್ ಲಾಗ್ದಾಗ ಬರಲ್ಲ.
ಮಗನ್ ಮದ್ವೆ ಇತ್ತಲ್ರಿ, ಹೋಗಿವಲ್ರಿ ಬರಾತ್ಗ್ಯಾಗ ಬಾರಿ ಗಿಡ ತಿಂದಾವು, ಅವನ್ ತಿಂದಾವು.
ಬೇರೆ ದನಿ ಅಷ್ಟೇ ಕೇಳ್ತಾವ.
ನೋಡ್ರಿ,
ಚಾ ಕುಡಿ ಬರ್ರಿ.
ಬಾರಿ ಗಿಡ ಎಷ್ಟ್ ಎತ್ತರಾಗಿತ್ತಿಲ್ರಿ.
ನಮಗೂ ಈ ಸದ್ಯಕ್ಕೆ ವಾತಾವರಣ ಮಾಡ ಮುಸ್ಕಿದ ವಾತಾವರಣ ಆಗೈತ್ರಿ ಫ್ರೆಂಡ್ಸ್. ಎಲ್ಲರೂ ಈ ಸದ್ಯಕ್ಕೆ ಚಾ ಪಾರ್ಟಿ ಮಾಡಾಕತ್ತೀವ್ರಿ.
ಅಂದ್ರ ದಸರಾ ಗಿಡಕ್ ಬಿಡಾಕತ್ತಿ ತಗಳೆ.
ಚಾ ಪಾರ್ಟಿ ಮಾಡಿ ನಿಮ್ ಜೊತೆ ಸಿಗ್ತೀವ್ರಿ.
ಯವ್ವ, ನೀ ಬ್ಯಾಗ್ ನೋಡಿ ಏನೋ ಅನ್ಬೇಡ, ಯಾಕಂದ್ರ ನಾನು ಒಮ್ಮೆ ಸಡನ್ಲಿ ತಯಾರದ್ನಲ್ಲ, ಹೊರಗಿದ್ದೆಲ್ಲ ಒಗೆದ್ಬಿಟ್ಟಿನಿ, ಮಡ್ಚಿಲ್ಲ ಒಕ್ಕರ್ನೇ ಇಲ್ಲ. ನಾ ಯಾಕೆ ಹೋಗ್ತೀನಿ ಹಂಗ ಹೋಗ್ಕೊಂತಲ್ಲ ನೀನು.
ಆ ಚೋಟಿ ಗೆಳತಿಯರ್ ನೋಡವ್ರ ಹೆಂಗ್ ಹೊಂಟ್ರು. ಗಟ್ಟಿ ಕಟ್ಟಿ ಹಾಕ.
ಡೈರೆಕ್ಟ್ ಕೊಳೂರಲ್ಲ ಈಗ
ಮೊದಲ್ ತೋಟ, ಆಮೇಲೆ ಕೊಳೂರು.
ಗಟ್ಟಿ ಕುಂದ್ರವ ಬಾಯ್ ರೀ.
ಆ ಪುಟಾಟ
ಈಗ ಊರಿಗೆ ಹೊಂಟ್ರ ನೋಡ್ರಿ ಫ್ರೆಂಡ್ಸ್, ನಮ್ಮ ಮಹೇಶಣ್ಣವರು ನಮ್ಮ ಮಮ್ಮಿ.
ಬರಾನ ಮಧ್ಯಾಹ್ನ ತಿನ್ನೋ ಜಾಕಿಲ್ಲ ಜಪಾತಿಲ್ಲ.
ಯಾರ್ದು?
ನೋಡ್ರಿ, ನಮ್ಮ ಊರಿಗೆ, ನಮ್ಮ ಅಕ್ಕರ ಊರಿಗೆ ಬಂದಿವಿ. ಇನ್ನ ಜಾಕಿಲ್ಲ, ಜಪಾತ್ರಿ ಇಲ್ಲ.
ಸೃಷ್ಟಿನೂ ಇಲ್ಲ.
ಮೂರಾತ್ರಿ ಟೈಮು, ಜಳಕಿಲ್ಲ ಜಪತ್ರಿ ಇಲ್ಲ ಅಂತ.
ಅಯ್ಯ, ಬಿಡದಾಗ ಹಂಗೆ ಹೇಳ್ಬೇಕು ಯಾರು.
ಅಲ್ಲ, ಜಳಕಿಲ್ಲ ಜಪತ್ರಿ ಇಲ್ಲ ಅಂದ್ರ ಅರ್ಥ ಅದು. ಜಳಕ್ ಅಂದ್ರೆ ಓಕೆ, ಜಪತ್ರಿ ಅಂದ್ರೆ ಏನಂತ ತಿಳ್ಕೊಂಡ್ರಿ ಅದ್ರ ಮುಂದಿಂದ ಅರ್ಥ ಅದು.
ನನಗೂ ಗೊತ್ತಿಲ್ರಿ, ನಮ್ಮ ಅಕ್ಕ ಅಂದ್ಲು, ನಾನು ಅದ ಅಂದೆ.
ಜಳಕ ಚಪಾತಿ.
ಜಳಕ ಜಪತ್ರಿ.
ಕಸ ಪಸ.
ಜಳಕ ಜಪತ್ರ, ಜಳಕ ಪೂಜೆ ಅಂತ ಅರ್ಥ.
ಜಪತ್ರಿ, ಹಾ.
ಜಳಕ ಮಾಡಿ ಜಪ ಮಾಡ್ತಾರಿಲ್ಲ.
ಏ ನನ್ನ ಇದು ಫೋನ್ ಎಲ್ಲಿತ್ತು?
ಜಾಪತ್ರಿ ಕರೆಕ್ಟ್.
ಕರೆಕ್ಟ್.
ಜಾಪತ್ರಿ ಜಪ
ಕಸ ಪಸ ಅಂದ್ರೆ
ಪಿಸ ಕಸ
ಕಸ ಪಸ ಅಂದ್ರೆ ಪಸ ಅಂದ್ರೆ ಏನು?
ಓಯ್, ಹೆಂಗ್ ಮಾಡ್ಬೇಕು?
ಗಾಡಿ ಓಕೆ ಇಲ್ಲ.
ಓಯ್, ಹೆಂಗ್ ಮಾಡಮ್ಮ?
ಎದಕ್ಕ?
ದೊಡ್ಡ ಮಮ್ಮಿಗೆ ಹಾಕಿ.
ಆಯ್ತು, ಹೋಗ್ ದೊಡ್ಡ ಮಮ್ಮಿಗೆ.
ಹೋಗಲ್ಲ.
ಮಾಮ, ನಿನ್ ಮಾತು ಕೇಳಿಕಂದ್ರೆ ಇದೊಂದು ಪಾಲಿಸ್ ನಿಂದೆ.
ಹೋಗು.
ಆಮೇಲೆ
ಇನ್ನೊಂದ್ ದೊಡ್ಡ ಮಮ್ಮಿ ತೆಗೆದಿಟ್ಟದಿಲ್ಲಿ.
ಅಲ್ಲೇ ಕಡೀತದೆ.
ಏ ಬಿಡ್ರೆ ಸಾಕು.
ಏ, ಇಲ್ಲಿ ಬರ, ಇಲ್ಲಿ ಬಾ.
ಏ ಬಿಡ ಮಾಮ, ಸಾಕು ಬಿಡು.
ಯಾವ ಒಗ್ದಿನ್ ಬಾರ, ನಾನೇ ಒಗ್ದಿನ್ ಬಾ.
ಅಯ್ಯಯ್ಯ,
ಅಕ್ಕ, ಏನಾಯ್ತದು?
ನೋಡಿ ಎಟ್ಟು ಟೈಮ್ ತೊಗೊಂಡು ಹುಡುಕ್ತಾ ನೋಡಕ್ಕಿನ್ ಸಮಾನ ನಗಲ್ಲಡ.
ಗಿಡದಾಗ ಗೂಡಿಟ್ಟತಿ ಏನದು? ಅಲ್ಲಿ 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 ಅಲ್ಲಿ.
ಹಿಡ್ತಾ ತಡಿ ದೊಡ್ಡ ಮಮ್ಮಿ.
ಅಲ್ಲ, ಅದು ಎಲ್ಲಿ ಯಾರು?
ಅಲ್ಲೇ ಅಲ್ಲದ, ಅಲ್ಲೇ ಅಲ್ಲ.
ಉಳ್ಕೊಲ್ಲ ಜೀವ ಉಳಿತು ಉಸಿರು ತಗೊಂಡು.
ಪಾಪ.
ಅಲ್ಲ, ಮಗಳ ಲಗ್ನ ಮಾಡಂಗ ಇದೀನಿ, ಸ್ವಲ್ಪ ನಾಚಿಗೆ ಮಾನ ಮರ್ಯಾದೆ.
ಅಲ್ಲ, ದಂಡಿಗ ಅಂಜಲಿಲ್ಲ, ದಾಳಿಗ ಅಂಜಲಿಲ್ಲ, ಕೀಡ ಕಾಣಿಸ್ತಾ ಅಂದ್ರೆ ಹೆಂಗಪ್ಪ ಅಂತೀನಿ ನಾನು.
ಹಾ
ಅಲ್ಲ.
ಅದಕ್ಕೆ ಅಂಜಿಕ್ ಬರ್ತೈತಿ, ಏನ್ ಮಾಡ?
ಏ ಮಾಮ, ನಿನಗಿದು ಪ್ಲಸ್ ಪಾಯಿಂಟ್.
ಏ ಮಾಮ, ಅವ್ರು ಕುರ್ಚಿ ಹಾಕೊಂಡ್ ಬೀಗರ್ ಕುಂತಿರ್ತಾರಲ್ಲ, ಬಂಗಾರ ಡಬ್ಬಿ ಇರ್ತಲ್ಲ, ಅದನ್ನ ತೆಗೆದು ಇಲ್ಲಿ ನೋಡಂತ ತೋರ್ಸಿ ಹಿಂಗ ಹಾಕ್ಬಿಡು ಮಂದಿ ಮುಂದ.
ಹ್ಮ್
ಬಾಯಿ ಕೈ ಹಚ್ಚಂಗಿಲ್ಲ, ಓಡಾಡಂಗಿಲ್ಲ.
ಅಯ್ಯ ಅಲ್ಲ, ಕೈ ನಾ ಬೇಕಂತ ಒಯ್ಬೇಕಂತ ಒಯ್ಯಲ್ಲ, ಆಟೋಮೆಟಿಕ್ ತಾನೇ ಹೋಗ್ತದ.
ಓ ಹಸ್ತ.
ಪಾಪ ಎಲ್ಲಿದ?
ಮಾಮ, ನಿನ್ ಏನ್ ನಿನ್ ಮಾತು ಕೇಳಿಕಂದ್ರ ಅದೊಂದು ಕೆಲಸ ಮಾಡ್ಬಿಡು, ನೀ ಒಂದ್ ಡಬ್ಬ್ಯಾಗ ತಗೋದಿಟ್ಬಿಡು.
ಅಯ್ಯೋ,
ಅಯ್ಯೋ, ಇನ್ ಚಲೋ ಇನ್ನ ಇನ್ ಹಸಿರು ಹಾಕದ, ಇನ್ ಚಲೋ ಇನ್ನ.
ಆ
ಇನ್ ಹಸಿರು ಹಸಿರು ಅದಕ್ಕೆ.
ಹತ್ತಿ ಬಿಡ್ಸಾಕತ್ತಾರ, ಹತ್ತಿ ಬಿಡ್ಸ ಅಲ್ಲಿ ಹಗುರು ಇದು ನೋಡಿ ಕೈಗಿಟ್ಟ.
ಒಮ್ಮೆ ಯಾವಾಗ ಶಶಿಕಲಕ್ಕ.
ಮೊನ್ನೆ ಮಕ್ಳು ಇದ್ರಾಗ ಎಲ್ಲ ಇದಕ್ಕೆ ಹೋಯ್ತಿ ಮೈಲಾಪುರಕ್ಕ.
ಹಾ.
ಎಷ್ಟೊಕ್ಕ 12 ಮಂದಿ ಹೆಣ್ಮಕ್ಳು ಒಬ್ನೇ ಮಾಮ ಚಿನ್ನೆ.
ಹಾ.
ಅಲ್ಲಿ ಕಾಲ್ ಮಾಡ್ಯಾಕ ಹೋಗಿ ಭಾಗವನ್ ಸೃಷ್ಟಿ ಯಾರೋ ತಂದು ಕೊಟ್ರ ಅವ್ನ ಕೈಯಾಗ. ಹಿಂಗತ್ತೆ ನಾನು ಕುಂತಿನ, ತಾನ ತನ್ನ ಬಗ್ಲಾಗ ಹಿಂಗ ಊರ್ಕ ತಂದು ಹಿಂಗ ಇಟ್ಟಾನ, ನೋಡ ಇಲ್ಲ ನಾವು. ಅವ ಹಂಗ ಹಿಂಗ್ ಕೈ ಇಟ್ಟನ ನಾ ಮಾಡೀನಿ. ಹಾಗೂ ಅದನ್ನ ಇಟ್ಟು ಅವ್ರ ಕೈ ತೆಗ್ದಾನ. ಅವ್ರು ಅದ ನೋಡಕತ್ತಾರ, ನಾ ನೋಡಿಲ್ಲ ಅದನ್ನ. ಇಕ್ಕಟ್ ನೋಡಿದ್ನಲ್ಲ, ದಪ್ಪ ತೆಕ್ಕಿ ಹೊಡ್ಕೊಂಡೆ ಬಸ್ ಸ್ಟ್ಯಾಂಡ್ನ್ಯಾಗ.
ಯಾವ ಕೀಡ ಕಾಣಿಸ್ತಾಳ ನೋಡ್ರಿ ಹೆಣ್ಮಗಳು, ಏನ್ ಮಾಡ್ಬೇಕು?
ಅಮ್ಮಿ ಪಪ್ಪ ಎಲ್ಲ, ಅಮ್ಮಿ ಆಯಿ ಎಲ್ಲ.
ಮಾರ್ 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 ಮಾರು ಮಾರು ಬವ್ವ ಮಾರೇ, ಮಮ್ಮಿ ಕಾಡ್ತಾ, ಮಾರ್ ಮಾರ್ ಮಾರ್.
ಮರ್ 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 ಮರ್.
ಹತ್ತಕರ ಹತ್ತಕರ. ನಮ್ ಶ್ರೀ ತುಳಿತಾನೆ, ಶ್ರೀ ಸಾಯಿ ಹೊಡಿತಾನೆ ಈಗ. ಶ್ರೀ ಹೊಡಿತಾನೆ, ಕಾಲಿಲೆ ತುಳಿತಾನೆ ಶ್ರೀ ಈಗ, ಕಾಲಿಲೆ ತುಳಿತಾನೆ ಎದ್ ನಿಂತ.
ತಕ ತಕ ಧುಕ.
ಹತ್ತ ಹತ್ತ ಹಿಡಿತಾನ ಕಾಲ್ ಕಡಿತ.
ಹೋತ್ರಿ ಹೆಂಗ್ ನೋಡಕತ್ತಾರ ನೋಡವ್ರಿಗೆ.
ಹತ್ತ ಹತ್ತ ಕರ್ರ ಹತ್ತ ಕರ್ರ.
ಅಲ್ಲಿ ನೋಡ್ ಕಪ್ಪ ಹೆಂಗ್ ಕೂತೈತೆವ.
ಹೊಡಿ ಹೊಡಿ ಹೊಡಿ, ಸತ್ತೇ ಇಲ್ಲದು.
ಇವ್ ನಿನಗ ಕಟ್ತಿದ್ಲು.
ಓ ಓಮ ಬಂತ್ಲೋ ಶ್ರೀ ಶ್ರೀ.
ಏ ಕುರ್ಕುರ್.
3 ದಿನ ಆತ ತಟ್ಟು ಒಗ್ಯಾಕ ತಗೊಳ್ಳಿಲ್ಲ ನಾವು.
ಇಲ್ಲ.
ಅಲ್ಲ, ಕಾಲಿಗೆ ಒರ್ಸ್ಲದನಂತ ನಾನೇ ಅದ್ರ ಮ್ಯಾಗ ಕಾಲಿಡ್ಲಿಲ್ಲ.
ಅಜ್ಜಿ ಆಲದ ಮರ, ಅಜ್ಜ ಆಲದ ಮರ, ಅಕ್ಕಿ ಪಿಕ್ಕಿಗಳು ನಾವೆಲ್ಲ,
ಕೋಳಿ ಉದುರ್ತೈತಿ.
ಕುಹು ಕುಹುಗಳು ನಾವೆಲ್ಲ. ನೋಡ್ರಿ, ನಮ್ಮವ್ವ ನಮ್ಮಪ್ಪ ಇಬ್ರು, ಇವ್ರಿಬ್ರಿ, ನಾವು ನಾಲ್ಕು ಮಂದಿ, ನಮ್ಮ ನಾಲ್ಕು ಮಂದಿ, ಅವ್ರ ಗಂಡದೇರ್ ನಾಲ್ಕು ಮಂದಿ, ನಾಲ್ಕು ಮಂದಿ ಗಂಡ ಹೆಂಡತಿ ಜೋಡಿಗೆ 10 ಮಂದಿ ಮೊಮ್ಮಕ್ಕಳು ನೋಡ್ರಿ.
ಅವ್ವ ಸೊಳ್ಳೆ ಕಡ್ಲಾಕತ್ತಿದವ್ರೆ.
ಎಲ್ಲರೂ ನೆರ್ಬೆಂಚಿನ ಬಗ್ಸ್ತಾರ ನೋಡ್ರಿ. ನಮ್ಮ ನಾಲ್ ತೊಡ ಬಿಟ್ರ ಸೆಕೆಂಡ್ ತವ್ರ ಮನೆ ನೆರ್ಬೆಂಚಿ.
ಏನ್ ಮಾಡ್ತೀವಿ? ಏ ಬವ್ವ ರೇ ಬವ್ವ ಬವ್ವ ಓಮ ಬವ್ವ ರೇ ಬವ್ವ ಬವ್ವ.
ಎಲ್ಲ ಹುಡುಗರಾಗ್ಲಿ ನಮಗಾಗ್ಲಿ ನೆರ್ಬೆಂಚಿನೂ ಅಷ್ಟು ಪ್ರೀತಿ ನೋಡ್ರಿ.
ಶ್ರೀ ಮಾರ್ರಿ ಮಾರ್ರಿ ಶ್ರೀ ಪಾಡ್ತಾರೆ ಅಣ್ಣಾಗು ನಿನ್ ಕಾಲಿ ಕಡಿತಲೋ ಅದೆಲ್ಲೇ.
ತವ್ರ ಮನೆ ಫೀಲಿಂಗೇ ಕೊಡ್ತೈತಿ ನೆರ್ಬೆಂಚಿ ಅಂದ್ರ. ಯಾಕೋ ಇವತ್ತು ಸ್ವಲ್ಪ ಲೈಟ್ಗಳು ಹೋಗ್ಯಾವ್ರಿ, ಹಂಗಾಗಿ ಅದು ಇದು ಎಕ್ಕರ್ಲಟ ಮಾಡಿ ಲೈಟ್ಗಳು ಹಚ್ಚೋದು ನಡ್ದೈತಿ ಸದ್ಯಕ್ಕೆ.
ಇದು ಒಂದು ಇದು ಸಾಯಲ್ ನೋಡಿ ಇಸು ಮಂದಿ ಹೊಡೆದ್ರು.
ಅಯ್ಯ, ಅದು ಸತ್ತಿರ್ತಿ ಬೇರೆ ಮಾತ.
ಎಲ್ಲರೂ ಹರಟೆ ಹೊಡಿತಾ ಕೂತೈತ್ ನೋಡ್ರಿ. ಅಮ್ಮ, ಚಾರ್ಜರ್ ಹಚ್ಚಕ್ ಬರ್ತಿಲ್ಲ? ಆ
ಈಗ ಯಾರ್ದಿದೆ ಸರ್ದಿ ಯಾರ್ದಿತ್ತಿಲ್ಲ.
ಇಲ್ಲ, ನಂದು ಎಡಿಟ್ ಮಾಡಿ ಇಡ್ತೀನಿ ಸದ್ಯಕ್ಕೆ. ಪಪ್ಪಂದೆ ಹಚ್ಚು, ನಾ ಅದು ಕಸ್ತೀನಿ. ಪಪ್ಪಂದ ಯಾವ್ದು ಬೆಳ್ಳಂದಿಲ್ಲ, ಅದೇ ಹಚ್ಚು, ನಾನು ಹಚ್ತೀನಿ. ಎಡಿಟ್ ಮಾಡಿ ಇಟ್ಬಿಡ್ತೀನಿ. ವಿಡಿಯೋ ಎಡಿಟ್ ಮಾಡ್ತೀನಿ ರೀ. ಇಲ್ಲಿಗೆ ಭಾಳ ದಿನ ದೂರ ಉಳ್ಕೊಂಬಿಡ್ತಾವೆ ವಿಡಿಯೋ, ಹಂಗಾಗಿ ಬಡ ಬಡ ಎಡಿಟ್ ಮಾಡಿ ಹಾಕ್ಬೇಕ್ರಿ. ಅಕ್ಕನ ಫೋನಿಗೆ ಸದ್ಯಕ್ಕೆ ರೀಚಾರ್ಜ್ ಮಾಡ್ಸೀನಿ. ಅವೊಂದು ಅನ್ಲಿಮಿಟೆಡ್ ಐತ್ರಿ ಜಿಯೋ, ಮೊನ್ನೆ ಊರಾಗ ಬಂದಾಗ ಹಾಕ್ಸಿತ್ತು. ಬಟ್ ಮಮ್ಮಿ ನಾ ತೊಡ್ಕೊಕ್ಕಿನ ಅಂದಿದ್ರು. ಈಗ ಬಿಡ್ಲಾದ ಪರಿಸ್ಥಿತಿ ಇಲ್ಲಿಗೆ ಬರ್ಬೇಕಾತು. ಸರು ಗಾಡಿ ಕೂಡ ಬಂದಾಳಲ್ರಿ ಮಹೇಶ್ ಅಣ್ಣರ ಜೊತೆಗೆ, ಹಂಗಾಗಿ ಮತ್ತೆ ಆಕಿನ ಬ್ಯಾಗ್ ಇತ್ತು, ಮತ್ತು ಅವ್ವ ಅಣ್ಣರ ಕೂಡ ಹೋಗಿ ಬ್ಯಾಗ್ ತೊಗೊಂಡು ಬಂದು ಮತ್ತೀಗ ಅವು ಆಕಿನ ಬಟ್ಟೆ ಗಿಟ್ಟೆ ಇಲ್ಲೇ ಅದಾವ, ನನ್ನ ಮತ್ತೆ ಇಲ್ಲೇ ಬರ್ಬೇಕಾತ್ ನೋಡ್ರಿ.
ಏ ಬಾಡ್ಯಾ ಎಂತವಿಂತ ಮೋಸ ನನ್ ಕೈಯಾಗ ಕೊಡ್ಬೇಕಿಲ್ಲ, ನಿನ್ ಕೈಯಾಗ ಹಾಕ್ತಿದ್ನಿಲ್ಲ ನಾನು.
ನಮ್ಮ ಮಮ್ಮಿ ನಮ್ಮೂರಿಗೆ ಹೋಗಮ್ ನಡಿ ಅಂತಾಳ್ರಿ, ಭಾಳ ಸ್ವಾಭಿಮಾನ ಮಮ್ಮಿಗೆ. ಈ ಸದ್ಯಕ್ಕೆ ಬಿಡ್ಲಾರ್ದ ಪರಿಸ್ಥಿತಿಯಾಗ ಇಲ್ಲಿ ಉಳ್ಕೊಂಡಾಳ್ರಿ. ಬ್ಯಾಗ್ ಕೊಟ್ಟು ಹೊಳ್ ಹೋಕ್ಕಿ ಅಂದಿದ್ ನೋಡ್ರಿ ಫ್ರೆಂಡ್ಸ.
ತೊಳೆದ್ ಹಾಕಿ ಬಂದ್ಬಿಡು ಒಲಿ ತಾನಿ.
ಪರವಾಗಿಲ್ಲ, ಈಗ ಅಕ್ಕನ ಫೋನಿಗೆ ರೀಚಾರ್ಜ್ ಮಾಡ್ಸೀನಿ ರೀ.
ಇಲ್ಲ, ಕಲಸ್ ಆಗೈತಿ, ಒಲಿ ತಾನಿ ಹಾಕಿ ಬಂದ್ಬಿಡು.
ಒನ್ ಡೇದೊಳಗೆ ಕಲಸ್ ಮಾಡ್ಬೇಕು ಅದನ್ನು. ಇರ್ಲಿಕ್ಕೆ ಮತ್ತೆ 12 ಗಂಟೆ ಒಳಗೆ ಕಲಸ್ ಮಾಡ್ಬೇಕು ರಾತ್ರಿ. ಹಂಗಾಗಿ ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ.